ನಾನು Chandrashekhar yethadka, ನಾನೊಬ್ಬ ಯೂಟ್ಯೂಬರ್. ಯೂಟ್ಯೂಬರ್ಗಳ ಕನಸಿನ ಒಂದು ಪ್ರಾಡಕ್ಟ್ ಅಂದರೆ ಅದು Gimbal. ನಾವು ತೆಗೆಯುವ ವಿಡಿಯೋಗಳು, ನಾವು ತೆಗೆಯುವ ಎಲ್ಲ ಯೂಟ್ಯೂಬ್ ಇರ್ಬೋದು, ಬೇರೆ ಥರದ ವಿಡಿಯೋ ಇರ್ಬೋದು, ಅದರ ಗುಣಮಟ್ಟವನ್ನು ಉತ್ಕೃಷ್ಟ ಮಾಡುವಂತಹದ್ದು Gimbal. ಗಿಂಬಲ್ನಲ್ಲಿ ವಿಡಿಯೋ ಶೇಕ್ ಆಗುವಂಥದ್ದು ಮುಖ್ಯವಾಗಿ ಯೂಟ್ಯೂಬರ್ಗಳ ಒಂದು ಸಮಸ್ಯೆ. ಅದನ್ನು ಸಂಪೂರ್ಣವಾಗಿ ನಮಗೆ ತೊಲಗಿಸ್ಬೋದು. ಇತ್ತೀಚೆಗೆ ನಾನು ಒಂದು ಗಿಂಬಲನ್ನು ಪರ್ಚೇಸ್ ಮಾಡಿದೆ. ನಾನು ಗಿಂಬಲನ್ನು ಆನ್ಲೈನಲ್ಲಿ ತಗೊಂಡಿಲ್ಲ, ನಾನು ನೇರವಾಗಿ ಶಾಪಿಂದ ತಗೊಂಡಿದ್ದೇನೆ. ಅಂದರೆ ಶಾಪಿನಿಂದ ನೀವು Gimbal ತಗೊಂಡಾಗ ಮುಂದಿನ ಒಂದು ವರ್ಷದವರೆಗೆ ವ್ಯಾರಂಟಿ ಇದೆ, ಗ್ಯಾರಂಟಿ ಇದೆ, ಸರ್ವೀಸಿನ ಒಂದು ಸೌಲಭ್ಯ ಇದೆ. ಅದಕ್ಕೋಸ್ಕರ ನಾನು ಶಾಪಿಂದ ತಗೊಂಡೆ. ಈಗ ಈ gimbal D J I Osmo mobile ಏಳು ಸೆವೆನ್ ಇದನ್ನು ಅನ್ಬಾಕ್ಸಿಂಗ್ ಮಾಡುತ್ತೇನೆ. ನನ್ನ ಸೀಮಿತ ನಾಲೆಜ್ನಲ್ಲಿ ಏನು ಗೊತ್ತಿದೆ ನನಗೆ ಅದನ್ನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇದ್ದೇನೆ. Osmo D J I Osmo mobile seven ಕೇವಲ ಮುನ್ನೂರು ಗ್ರಾಮ್ ತೂಕ ಇದೆ. ಗ್ರೇ ಬಣ್ಣದ Gimbal ಇದೆ. ಇದನ್ನು ಈಗ ಬಾಕ್ಸಿಂದ ತೆಗೆದು ನಿಮಗೆ ತೋರಿಸ್ತೇನೆ. ನೋಡಿ, ಇದರಲ್ಲಿ ಒಂದು ಸಣ್ಣ ಬಾಕ್ಸಲ್ಲಿ ಬಾಕ್ಸ್ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಬಾಕ್ಸ್ನಲ್ಲಿ ಒಂದು ವಿಶೇಷವಾದ ಮೊಬೈಲ್ ಮತ್ತು ಗಿಂಬಲನ್ನು ಜೋಡಿಸುವಂತಹ ಕ್ಲ್ಯಾಂಪ್ ಒಂದಿದೆ, ಮ್ಯಾಗ್ನೆಟಿಕ್ ಕ್ಯಾಂಪ್ ಕ್ಲ್ಯಾಂಪ್ ಒಂದಿದೆ. ಅದನ್ನು ತೋರಿಸ್ತೇನೆ ಮೊದಲು. ಸೊ ಇದು ಕ್ಲ್ಯಾಂಪ್. ಈ ಕ್ಲ್ಯಾಂಪನ್ನು ನಾವು ಆರಂಭದಲ್ಲಿ ಗಮನಿಸಬೇಕು. ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುವಂತಹ ಜಾಗ. ಇದು ಇದು ನಿಮಗೆ ಗಿಂಬಲನ್ನು ಜೋಡಿಸಲಿಕ್ಕೆ, ಮ್ಯಾಗ್ನೆಟಿಕಲಿ ಜೋಡಿಸಲಿಕ್ಕೆ ಸಹಕಾರಿಯಾಗುತ್ತೆ. ಮತ್ತೊಂದು ನೀವು ನೋಡಬೇಕಾದ, ಈ ಕ್ಲ್ಯಾಂಪಿನ ಎರಡು ಬದಿ, ಒಂದು ಬದಿಯಲ್ಲಿ ಒಂದು ವಿಶೇಷವಾದ ಸ್ಟಿಕ್ಕರನ್ನು ಅಳವಡಿಸಿದ್ದಾರೆ. ಈ ಸ್ಟಿಕ್ಕರ್ನಲ್ಲಿ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಮೊಬೈಲ್ ಕ್ಯಾಮರಾದ ಸೈಡಿಗೆ ಈ ಡೈರೆಕ್ಷನ್ ಪ್ರಕಾರ ನಾವು ಜೋಡಿಸಬೇಕಾಗತ್ತೆ. ಅದನ್ನು ನೀವು ಮುಂದೆ ಮತ್ತೊಮ್ಮೆ ನಾನು ವಿವರಿಸಲಿಕ್ಕಿದ್ದೇನೆ. ಗಿಂಬಲನ್ನು ರೀಚಾರ್ಜ್ ಮಾಡಲು ಈ ಕೇಬಲನ್ನು ಬಳಸಬೇಕು. ಕಿರಿದಾದಂಥ ಒಂದು ಕೇಬಲನ್ನು ಒದಗಿಸಿದ್ದಾರೆ. ಇನ್ನು ಈ ಬಾಕ್ಸ್ನಲ್ಲಿರುವಂಥ ವಿಶೇಷವಾದಂಥ ಇನ್ನೊಂದು ಉತ್ಪನ್ನದ ಬಗ್ಗೆ ಹೇಳಿಕೊಂಡು ಮತ್ತೆ ಗಿಂಬಲ್ನ ಬಗ್ಗೆ ನಾನು ನಿಮಗೆ ವಿವರಿಸ್ತೇನೆ. ನೋಡಿ, ಇದರ ಒಳ ಒಳಗಡೆ ಒಂದು ಪ್ಯಾಕೆಟ್ ಇದೆ. ಇದರಲ್ಲಿ ಒಂದು ಕಾರ್ಡ್ ಇದೆ. ಈ ಕಾರ್ಡು ಬಹಳ ಪ್ರಾಮುಖ್ಯವಂತ ಕಾರ್ಡ್. ಇದರಲ್ಲಿ ಕ್ಯೂ ಆರ್ ಕೋಡ್ ಇದೆ. ಈ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇದೆ, ನೋಡಿಕೊಳ್ಳಿ. ಇದರ purpose communicate with the D J I users around the world ಅಂತ ಅವರು ಹಾಕಿದ್ದಾರೆ. Scan Q R code, join the community, ಇದನ್ನು ನಾವು ಬಳಸ್ಕೊಳ್ಬೋದು. ಆಮೇಲೆ ಕ್ವಿಕ್ ಸ್ಟಾರ್ಟ್ ಗೈಡ್ ಅಂತೇಳಿ ಒಂದು ಸಣ್ಣ ಮ್ಯಾನ್ಯುವಲ್ ಇದೆ, ಇದನ್ನು ಬಳಸ್ಕೊಳ್ಬೋದು. ಇದರಲ್ಲಿ ಸ್ವಲ್ಪ ಯಾವ ಥರ ಆಪರೇಟ್ ಮಾಡುವಂತಹ ಒಂದು ಭಾಳ ಕಿರಿದಾದ ಚಿತ್ರ ಸಹಿತ ಮಾಹಿತಿ ಇದೆ, ಭಾಳ ಇಂಪಾರ್ಟೆಂಟ್ ನೋಡಿ. ಅಗತ್ಯ ಇದ್ದಲ್ಲಿ ಈ ಗೈಡನ್ನು ನಾವು ಬಳಸಿಕೊಳ್ಬೋದು. ಆರಂಭದಲ್ಲಿ ಇದು ಬೇಕೇ ಬೇಕಾಗುತ್ತೆ. ಇದು ಬಹಳ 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 ಇಂಪಾರ್ಟೆಂಟ್ ಒಂದು ಮ್ಯಾನ್ಯುವಲ್ ಇದೆ. ಈ ಗಿಂಬಲನ್ನು ಬಳಸಬೇಕಿದ್ರೆ ಯಾವೆಲ್ಲ ಜಾಗರೂಕತೆಗಳನ್ನು ನಾವು ವಹಿಸಬೇಕು ಅಂತ ಇದೆ. ಉದಾಹರಣೆಗೆ ಒಳ್ಳೆಯ ಶಾಖ ಇರುವಂಥ ಸ್ಥಳದಲ್ಲಿ ಅಥವಾ ನೀರು ಇರುವಂಥ ಸ್ಥಳದಲ್ಲಿ, ಇಂತಹ ಸ್ಥಳಗಳನ್ನೆಲ್ಲ ನಾವು ಬಹಳ ಜಾಗರೂಕತೆಯಿಂದ ಗಿಂಬಲ್ನ ಬಳಸಬೇಕು. ಸಪೋಸ್ ನೀವು ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟು ಗಿಂಬಲ್ ತಗೊಳ್ತೀರಿ, ಒಮ್ಮೆ ನಿಮ್ಮ ಕೈಯಿಂದ ಬಿದ್ದು ಹೋಯಿತು ಅಂತ ಆದರೆ ನಿಮ್ಮ ಗಿಂಬಲ್ ಹೋಯಿತು ಅಂತ ಲೆಕ್ಕ. ನೋಡಿ, ನಾನು ಈ ಗಿಂಬಲನ್ನು ಎಂಟು ಸಾವಿರದ ಎಂಟುನೂರು ರೂಪಾಯಿಗೆ ಪರ್ಚೇಸ್ ಮಾಡಿದ್ದೇನೆ. ಈಗ ನಮ್ಮ ಆ ಕನಸಿನ ಪ್ರಾಡಕ್ಟನ್ನು ನಾನು ಈಗ ಅದರ ಪೋಚಿನಿಂದ ಅನ್ಕವರ್ ಮಾಡ್ತಾ ಇದ್ದೇನೆ, ತೆಗೀತಾ ಇದ್ದೇನೆ ನೋಡಿ. ಇದು ನಮ್ಮ ಕನಸಿನ product gimbal D J I Osmo mobile seven. ನೋಡಿ, ಇದನ್ನು ಹಿಡ್ಕೊಳ್ಳಿಕ್ಕೆ ಈ ಥರ ಹಿಡ್ಕೊಳ್ಬೋದು. ಇದರ ಹಿಂಭಾಗ ನೋಡಿ ಈ ಥರ ಇದೆ ಇಲ್ಲಿ. ಇದು ನಿಜವಾದ ಫ್ರಂಟ್ ಪೋರ್ಷನ್ ಇದು.
ಸ್ನೇಹಿತರೆ, don't throw this box. ಯಾಕೆಂತ ಹೇಳ್ತೇನೆ, ಈ ಬಾಕ್ಸ್ನಲ್ಲಿ ಅನೇಕ ವಿವರಗಳಿದೆ. ಉದಾಹರಣೆಗೆ ಇಲ್ಲಿ ನೋಡಿ, ಈ ಗಿಂಬಲ್ಗೆ ಇರುವಂತಹ ವಾರಂಟಿ ಕುರಿತು ಕ್ಯೂ ಆರ್ ಕೋಡ್ ಇದೆ. ಅನೇಕ ವಿಷಯಗಳು ಗಿಂಬಲ್ಗೆ ಸಂಬಂಧಪಟ್ಟಂತಹ ವಿಷಯಗಳಿದೆ. ಸೊ ಫಸ್ಟು Gimbal ಬಂತು ಅಂತೇಳಿ ಹೊಸ ಬಾಕ್ಸನ್ನು ಯಾರು ಎಸೆಯುವುದು ಬೇಡ, ಇಟ್ಟುಕೊಳ್ಳಿ. ಇದರ ಹಿಂದುಗಡೆ ಇದರ ಮಾಡೆಲ್, ಕಲರ್, ವೆಯ್ಟ್ ಎಲ್ಲ ಡೀಟೇಲ್ಸ್ ಇದರ ಹಿಂದುಗಡೆ ಇದೆ. ಸೊ ನಿಮಗೆ ಪಕ್ಕನೆ ಏನೋ ಸರ್ವಿಸ್ ಬೇಕು ಅಂತಾದಾಗ ಈ ಬಾಕ್ಸ್ ನಿಮ್ಮನ್ನು ನಿಮಗೆ ಸಹಕರಿಸ್ತದೆ. ಬಹುಶಃ ಪರ್ಚೇಸ್ ಬಿಲ್ಲನ್ನು ಇದರ ಒಳಗೆ ಇಟ್ಟುಕೊಳ್ಬೋದು. ಈ ಬಾಕ್ಸನ್ನು ತೆಗೆದಿಟ್ಟುಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್. Gimbal ನಮ್ಮ ಕೈಗೆ ಬಂತು, ಇನ್ನು ಕೈಗೆ ಬಂದ ಮೇಲೆ ಅದನ್ನು ಬಳಸುವುದು ಹೇಗೆ, ಇದನ್ನು ನಾವು ನೋಡೋಣ. ಹಂತ ಹಂತವಾಗಿ ಪ್ರಾಥಮಿಕವಾದಂಥ ಸ್ಟೆಪ್ಗಳನ್ನು ನಾವು ನಮ್ಮ ಅನುಭವಕ್ಕೆ ತೆಗೆದುಕೊಳ್ಳೋಣ. ನನಗೆ ಈ ವಿಡಿಯೋದಲ್ಲಿ ಅದನ್ನು ಮುಂದೆ ತೋರಿಸಲಿಕ್ಕೆ ಇದ್ದೇನೆ. ಸ್ನೇಹಿತರೆ, ಆರಂಭದಲ್ಲಿ ನಿಮ್ಮ ಮೊಬೈಲ್ನ ಕವರನ್ನು ತೆಗೀರಿ. ಕವರ್ ತೆಗೆದ ಮೇಲೆ ನಮಗೆ ಅದನ್ನು ಗಿಂಬಲ್ನ ಜೊತೆಗೆ ಜೋಡಿಸ್ಬೋದಷ್ಟೇ. ಈಗ ಕ್ಲ್ಯಾಂಪನ್ನು ಇದಕ್ಕೆ ಜೋಡಿಸುವುದು ಹೇಗೆ ಅಂತ ಹೇಳ್ತೇನೆ. ಕ್ಲ್ಯಾಂಪನ್ನು ಒಮ್ಮೆ ಆಳವಾಗಿ ನೋಡಿ, ಇದರಲ್ಲಿ ಡಿ ಜೆ I ಬರ್ಕೊಂಡಿದೆ, ಇಲ್ಲಿ ಬರ್ ಬರ್ ಬರೆದಿದೆ. ಇದರ ಅಂಚುಗಳನ್ನು ನೋಡಿಕೊಳ್ಳಿ, ಅಂಚು ಹೇಗಿದೆ ಅಂತ ನೋಡಿಕೊಳ್ಳಿ, ಸ್ವಲ್ಪ ಗಮನಿಸಿದರೆ ಸಾಕು. ಆಮೇಲೆ ಇದರ ಎರಡು ಬದಿಯಲ್ಲಿ ಸ್ಟಿಕ್ಕರ್, ಒಂದು ಬದಿಯಲ್ಲಿ ಸ್ಟಿಕ್ಕರ್ ಇದೆ, ಒಂದು ಬದಿಯಲ್ಲಿ ಸ್ಟಿಕ್ಕರ್ ಇಲ್ಲ, ಅದನ್ನು ಗಮನಿಸಬೇಕು. ಆಮೇಲೆ ಮೊಬೈಲ್ ಕ್ಯಾಮರಾ ಕ್ಯಾಮರಾವನ್ನು ಗಮನಿಸಿ. ಸ್ಟಿಕ್ಕರನ್ನು ನೋಡಿಕೊಂಡು ಸ್ಟಿಕ್ಕರ್ನಲ್ಲಿ ಡೈರೆಕ್ಷನ್ ಇದೆ, ಕ್ಯಾಮರಾದ ಕಡೆಗೆ ಈ ಭಾಗ ಬರಬೇಕು, ಕ್ಲ್ಯಾಂಪಿನ ಈ ಭಾಗ ಕ್ಯಾಮರಾ ಕಡೆ ಇರಬೇಕು. ಸಾಧಾರಣ ಮೊಬೈಲ್ನ ನಡುಭಾಗದಲ್ಲಿ ಮೊಬೈಲ್ ಒಂದು ಬ್ಯಾಲೆನ್ಸಲ್ಲಿ ನಿಲ್ಲಬೇಕಲ್ಲ, ಅದಕ್ಕೋಸ್ಕರ ನೋಡಿ ಕ್ಲ್ಯಾಂಪನ್ನು ಮೊಬೈಲಿಗೆ ನಾವು ಜೋಡಿಸಿದ್ದೇವೆ. ಇನ್ನು ಇಲ್ಲಿ ಈ ಬಟನ್ಗಳಿಗೆ ಅದು ಏನು ಒತ್ತಡ ಹಾಕೋದಿಲ್ಲ, ಹಾಕದ ರೀತಿಯಲ್ಲಿ ನಾವು ಅದನ್ನು ಜೋಡಿಸೋದು ಬೆಟರು. ಆಲ್ಮೋಸ್ಟ್ ಕ್ಯಾಮರಾದ ನಡುಭಾಗದಲ್ಲಿದ್ದರೆ ಅದು ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ, ವೆಯ್ಟ್ ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ. ಇವಾಗ ನಾವು ಮೊಬೈಲಿಗೆ ಕ್ಲ್ಯಾಂಪನ್ನು ಜೋಡಿಸಿದ್ದೇವೆ. ಇನ್ನೀಗ Gimbal ಜೊತೆ ಅದನ್ನು ಬಂಧಿಸುವಂಥದ್ದು ಹೇಗೆ ಅಂತ ನೋಡ್ಕೊಳ್ಳೋಣ. ವಿಡಿಯೋ ನೋಡಿ ನೋಡಿ ಇದರ ಅಂಚನ್ನು ನೋಡಿಕೊಳ್ಳಿ. Gimbal ಜೋಡಿಸಿ ಆಯಿತು. ಇನ್ನು ಇದನ್ನು ಆಪರೇಟ್ ಹೇಗೆ ಮಾಡೋದು ನೋಡೋಣ. ಈವಾಗ ನಾವು ಮೊಬೈಲ್ ಮತ್ತು ಗಿಂಬಲ್ನ ಜೋಡಿಸಿದ್ದೇವೆ. ಇನ್ನು ಈ ಮೊಬೈಲ್ನ ಇಲ್ಲಿ ಇನ್ಸ್ಟ್ರಕ್ಷನ್ ಇದೆ, ಇದನ್ನು ಒಮ್ಮೆ ನೋಡಿಕೊಳ್ಳಿ.
ಮೊಬೈಲನ್ನು ಆಮೇಲೆ ಈ ಥರ ನಾವು ನೋಡಿ, ಆಟೋಮೆಟಿಕ್ಕಾಗಿ ಮೊಬೈಲ್ ಆನ್ ಆಯಿತು. ಇದನ್ನು ಗಮನಿಸಿ, ಇಲ್ಲಿ ಗ್ರೀನ್ ಲೆ ಬೆಳಕು ಲೈಟ್ ಕಾಣ್ತಾ ಇದೆ. ಇವಾಗ ನಿಮಗೆ ಕುತೂಹಲ ಇರ್ಬೋದು, ಏನು ಗಿಂಬಲನ್ನು ನಾವು ಯಾಕೆ ತಗೊಂಡಿದ್ದೇವೆ ನೋಡಿ. ಸರಿಯಾಗಿ ಬ್ಯಾಲೆನ್ಸ್ಡಾಗಿ ಈ ಮೊಬೈಲನ್ನು ಮ್ಯಾಗ್ನೆಟ್ ಮತ್ತು ಮೊಬೈಲನ್ನು ನಾವು ಜೋಡಿಸಿದ್ದೇವೆ. ಒಂದು ಸೈಡಿಗೆ ಹೀಗೆ ವಾಲ್ತಾ ಇಲ್ಲ, ನೇರವಾಗಿದೆ. ಈಗ ಕರೆಕ್ಟಾಗಿ ಜೋಡಿಸಿದ್ದೇವೆ. ಇನ್ನು ಮೊಬೈಲ್ ಯಾವ ಥರ ನಿಮ್ಮ ಮೂಮೆಂಟಿಗೆ ಸರಿಯಾಗಿ ಸ್ಟೇಬಲ್ ಆಗಿ ನಿಮಗೆ ಚಿತ್ರೀಕರಣಕ್ಕೆ ಈಗ ರೆಡಿಯಾಗಿದೆ ಅಂತ ಹೇಳ್ಬೋದು. ಜೋಡಿಸಿದ್ದೇವೆ, ಇನ್ನೂ ಸ್ವಲ್ಪ ಕೆಲಸ ಇದೆ. ಇವಾಗ ನಾವು ಪವರ್ ಕನೆಕ್ಷನ್ ಬಂದಿದೆ, ಇನ್ನೇನೇನು ಆಪ್ಷನ್ಸ್ ಇದೆ ಅಂತಂದನ್ನು ನೋಡ್ಕೊಳ್ಳೋಣ. ಇಲ್ಲಿ ಮುಖ್ಯವಾಗಿ ಇಲ್ಲಿ ಬ್ಲೂಟೂತ್ ಸದಾ ಆನ್ ಇರಬೇಕು. ಬ್ಲೂಟೂತ್ ಬ್ಲಿಂಕಿಂಗ್ ಲೈಟ್ ಕಾಣ್ತಾ ಇದೆ ನೋಡಿ. ಬ್ಲೂಟೂತ್ ಸದಾ ಆನ್ ಇರಬೇಕು. ಬ್ಲೂಟೂತ್ ಸಿಂಬಲ್ ಅಲ್ಲಿದೆ, ಅದು ಬ್ಲಿಂಕ್ ಆಗ್ತಾ ಇದೆ ನೋಡಿ. ಅದಕ್ಕಿಂತ ಕೆಳಗೆ ಗಿಂಬಲ್ನ ಪವರ್ ಸ್ಟೋರೇಜ್ ಬಗ್ಗೆ ಲೈಟ್ ಇದೆ. ಇದೆರಡನ್ನು ನಾವು ಕನ್ಫರ್ಮ್ ಮಾಡಿಕೊಂಡ ಮೇಲೆ ಬ್ಲೂಟೂತ್ ಆಟೋಮೆಟಿಕ್ ಆಫನ್ನು ಏನು ಮಾಡ್ಕೊಳ್ಬೇಡಿ, ಸೆಟ್ಟಿಂಗ್ನಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ. ನಿರಂತರವಾಗಿ ಬ್ಲೂಟೂತ್ ಆನ್ ಇರಬೇಕು. ಇನ್ನು ಮೊಬೈಲ್ನಲ್ಲಿ ಡಿ ಜೆ ಐಯ ಆ್ಯಪನ್ನು ನೀವು ಈ ಮೊದಲೇ ಅಳವಡಿಸಿಕೊಂಡಿರಬೇಕು. ಈ ಆ ಆ್ಯಪ್ ನಿಮ್ಮ ಮೊಬೈಲ್ನಲ್ಲಿ ಅಳವಡಿಸದೇ ಇದ್ದರೆ ಇದರಲ್ಲಿ ನಿಮಗೆ ಶೂಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಮುಂದೆ ನಾನು ನಿಮಗೆ ತೋರಿಸ್ತೇನೆ. ನಾವು ಈಗಾಗಲೇ ಬಾಕ್ಸ್ನಲ್ಲಿ ನಿಮಗೆ ಈ ಆ್ಯಪಿನ ಕ್ಯೂ ಆರ್ ಕೋಡ್ ಲಿಂಕನ್ನು ನಾವು ತೋರಿಸಿದ್ದೇವೆ. ಬಾಕ್ಸ್ನಲ್ಲಿ ಕ್ಯೂ ಆರ್ ಕೋಡ್ನ ಲಿಂಕ್ ನಿಮಗೆ ಇದೆ, ಒಂದು ಕಾರ್ಡ್ನಲ್ಲಿದೆ. ಅದನ್ನು ಬಳಸಿಕೊಂಡು ಡಿ ಜೆ ಐ ಆ್ಯಪನ್ನು ನಿಮ್ಮ ಮೊಬೈಲಿಗೆ ಡೌನ್ಲೋಡ್ ಮಾಡಿಕೊಳ್ಳಿ. ಈ ಕ್ಯೂ ಆರ್ ಕೋಡ್ ಆ್ಯಪ್ ಸ್ಟೋರ್ನಲ್ಲಿ ಸಿಗುತ್ತೆ, ಪ್ಲೇಸ್ಟೋರಲ್ಲಿಯೂ ಸಿಗುತ್ತೆ ನಿಮಗೆ. ವಿಡಿಯೋದಲ್ಲಿ ನನ್ನ ಮೊಬೈಲ್ನಲ್ಲಿ ಡಿ ಜೆ ಐ ಲಿಂಕನ್ನು ನೀವು ನೋಡ್ಬೋದು. ಈಗ ನೋಡಿ, ಡಿ ಜೆ ಐ ಲಿಂಕನ್ನು ಓಪನ್ ಮಾಡಿದೆ, ಡಿ ಜೆ ಐ ಓಪನ್ ಆಯಿತು. ಇನ್ನು ಗಿಂಬಲ್ನಲ್ಲಿರುವ ಬೇರೆ ಬೇರೆ ಆಪ್ಷನ್ಗಳನ್ನು ನಾವು ನೋಡೋಣ. ಈ ರೆಡ್ ಬಟನ್ ನಾವು ಪ್ರೆಸ್ ಮಾಡಿದ ಕೂಡಲೇ ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ವಿಡಿಯೋ, ಫೋಟೋ ಇನ್ನು ರೆಕಾರ್ಡಿಂಗ್ ಇದೆ, ರೆಕಾರ್ಡಿಂಗ್ ಮಾಡುವಂಥ ಬಟನ್ ಇದು. ಈ ಬಟನ್ ರೆಕಾರ್ಡಿಂಗ್ ಬಟನ್. ಆಮೇಲೆ ಇಡೀ ಸಿಸ್ಟಮ್ ಎಮ್ ಇಲ್ಲೇ ಇದೆ. ಇಡೀ ಸಿಸ್ಟಮ್ ಆರಂಭ ಆಗೋದು ಇದನ್ನು ಫಸ್ಟ್ ನೀವು ಪ್ರೆಸ್ ಮಾಡಬೇಕು. ಫಸ್ಟ್ ಪ್ರೆಸ್ ಮಾಡಬೇಕಾದ್ದು ಇದು ನೋಡಿ. ಫಸ್ಟ್ ಪ್ರೆಸ್ ಮಾಡಬೇಕಾದ್ದು ಎಮ್ ಬಟನನ್ನು ಪ್ರೆಸ್ ಮಾಡಬೇಕು. ಅದಾದಮೇಲೆ Mobile ಲಾಕನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು, ಇಲ್ಲಾಂದರೆ ಇಷ್ಟು ಕೆಲಸ ಆಗುತ್ತೆ, ಪುನಃ ನಿಮಗೆ ಇದೇ ಕೆಲಸ ಬರ್ತದೆ. ನೋಡಿ, ಈಗ D J I app open ಆಯಿತು. ಇನ್ನು ಓಪನ್ ಆದಮೇಲೆ ನಾವೇನು ಮಾಡ್ತೇವೆ, ರೆಕಾರ್ಡಿಂಗ್ ಮಾಡಬೇಕು. ನಮಗೆ ರೆಕಾರ್ಡಿಂಗ್ ನೋಡಿ, ರೆಕಾರ್ಡಿಂಗ್ ಬಟನನ್ನು ನಾನು ಪ್ರೆಸ್ ಮಾಡ್ತೇನೆ. Gimbal ಆ್ಯಪ್ ಆ್ಯಪನ್ನು ನಾವು ಓಪನ್ ಮಾಡಿದ್ದೇವೆ. ಇಲ್ಲಿ ಕೆಳಗೆ ಕ್ಯಾಮರಾ ಸಿಂಬಲ್ ಇದೆ, ಕ್ಯಾಮರಾ ಸಿಂಬಲನ್ನು ಪ್ರೆಸ್ ಮಾಡಿ. ಇಲ್ಲಿ ಓಕೆ ಕೊಡಿ. ಇವಾಗ ಲೊಕೇಶನ್ ಟಾಗಲ್ ಕಾಣ್ತಾ ಇದೆ. ಜಸ್ಟ್ ಲೊಕೇಶನನ್ನು ಇದನ್ನು ಆನ್ ಮಾಡಿ. ಈಗ ಆನ್ ಮಾಡಿದೆವು. ಸೊ ಈಗ ಸಿದ್ಧವಾಗಿದೆ ಶೂಟಿಂಗಿಗೆ. ನೋಡಿ, ಶೂ ಶೂಟಿಂಗ್ಗೆ ಈಗ ಸಿದ್ಧವಾಗ್ತಾ ಇದೆ. ಈಗ ಸಿದ್ಧವಾದ ಮೇಲೆ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ, ಇದನ್ನು ನೋಡ್ಕೊಳ್ಳಿ. ವಿಡಿಯೋ, ಫೋಟೋ, ಬಹು ವಿಧದ ಆಪ್ಷನ್ಸ್ಗಳನ್ನು ಇಲ್ಲಿ ಗಮನಿಸಬೇಕು. ಈಗ ನಾವು ಆರಂಭದಲ್ಲಿದ್ದೇವೆ. ಆರಂಭದಲ್ಲಿ ವಿಡಿಯೋ ಮತ್ತು ಫೋಟೋ ಬಗ್ಗೆ ಮಾತ್ರ ಗಮನಿಸೋಣ. ಹೆಚ್ಚಿನ ಅಧ್ಯಯನವನ್ನು ನೀವು ಮುಂದೆ ಬೇರೆ ವಿಡಿಯೋಗಳಲ್ಲಿ ಬೇರೆ ಮಾಹಿತಿ ಮೂಲಗಳಿಂದ ಸಂಗ್ರಹಿಸಿಕೊಳ್ಳಿ. ಇಲ್ಲಿ ವಿಡಿಯೋ ನೋಡಿ, ವಿಡಿಯೋ ರೆಕಾರ್ಡಿಂಗ್ ನಾವು ಆರಂಭ ಮಾಡಬೇಕಿದ್ದರೆ ಈ ಬಟನನ್ನು ನಾವು ಪ್ರೆಸ್ ಮಾಡಬೇಕು. ಇಲ್ಲಿ ಕಲರ್ ಬಟನ್ ಇದೆ ನೋಡಿ, ನಾನು ಪ್ರೆಸ್ ಮಾಡಿದೆ. ಇನ್ಮೇಲೆ ಈ ಬಟನ್ಗಳಲ್ಲಿ ಗಮನಿಸಬೇಕಾದಂಥ ಉಳಿದ ಅಂಶಗಳನ್ನು, ಮುಖ್ಯವಾದ ಅಂಶಗಳನ್ನು ಮಾತ್ರ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೇನೆ. ನೋಡಿ, Gimbal ವರ್ಟಿಕಲ್ ಮತ್ತು ಹೊರಿಸಾಂಟಲ್ ಎರಡು ಸತಿ ಪ್ರೆಸ್ ಮಾಡಿದಾಗ ಮೊಬೈಲ್ ವರ್ಟಿಕಲ್ ಪೊಸಿಷನನ್ನು ಆಯ್ಕೆ ಮಾಡಿಕೊಳ್ತದೆ. ಒಂದು ಬಾರಿ, ಪುನಃ ಎರಡು ಬಾರಿ ಪ್ರೆಸ್ ಮಾಡಿದಾಗ ಮೊಬೈಲ್ ವರ್ಟಿಕಲ್ ಆಗಿ ನಿಲ್ಲುತ್ತೆ. ಇನ್ಮೇಲೆ ಮೊಬೈಲ್ ನಿಮಗೆ ಯಾವ ಈ ಬಟನ್ ನೋಡಿಕೊಳ್ಳಿ. ಈ ದೊಡ್ಡ ಬಟನ್ ಪುನಃ ಈ ಕಡೆ ತಿರುಗುವಂಥದ್ದು ನೋಡಿ. ಈ ಬಟನ್ನ ಕೆಳಭಾಗವನ್ನು ಪ್ರೆಸ್ ಮಾಡಿದರೆ ಇದು ಮೇಲ್ಭಾಗ, ಇದು ಕೆಳಭಾಗ. ಬಟನ್ನ ಇನ್ನೊಂದು ಅಂಚು, ಈಚೆ ಅಂಚು, ಈ ಅಂಚನ್ನು ನೋಡಿ.
ಸೊ ಇದರ ಆಪೋಸಿಟ್ ಸೈಡಿಗೆ ತಿರುಗಬೇಕು. ನೋಡಿ, ಇಲ್ಲಿ ಬಟನ್ ಏನಿಲ್ಲ, ಈ ಬಟನ್ನ ನಾಲ್ಕು ಭಾಗದಲ್ಲಿ ನೀವು ಪ್ರೆಸ್ ಮಾಡಿದರೆ ನಾಲ್ಕು ಭಾಗಕ್ಕೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಗಿಂಬಲನ್ನು ಬೇಕಾದ ರೀತಿಯಲ್ಲಿ ಮೊಬೈಲನ್ನು ನಾವು ಬೇಕಾದ ಕಡೆಗೆ ತಿರುಗಿಸಿಕೊಳ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಭಾಗವನ್ನು ಗಿಂಬಲ್ ನಾವು ಬಳಸುವಾಗ ಆರಂಭದಲ್ಲಿ ಪ್ರಯೋಗಾತ್ಮಕವಾಗಿ ನಾವು ಕಲಿತುಕೊಳ್ಳಿಕ್ಕೆ ಏನು ಕಷ್ಟ ಏನಿಲ್ಲ, ಭಾಳ ಸುಲಭ ಇದೆ. ಈ ಕೆಳಭಾಗದಲ್ಲಿ ಒಂದು ಬಟನ್ ಇದೆ. ಈ ಬಟನನ್ನು ನೀವು ಎರಡು ಬಾರಿ ಮತ್ತು ಒಂದು ಬಾರಿ, ಪುನಃ ಎರಡು ಬಾರಿ, ಒಂದು ಬಾರಿ ಇದನ್ನು ನೀವು ಅಭ್ಯಾಸ ಮಾಡಿಕೊಳ್ಬೇಕು. ಇದೇ ಬಟನ್ನ ಮೂಲಕ ಸೆಲ್ಫಿ, ನಮಗೇನು ಸೆಲ್ಫಿ ಬೇಕು, ಸೆಲ್ಫಿಯನ್ನು ಫೋಟೋ ವಿಡಿಯೋಗ್ರಫಿ ಇದರಲ್ಲಿ ಮಾಡಲಿಕ್ಕಾಗುತ್ತೆ. ಈ ಬಟನನ್ನು ನಾವು ಬಳಸ್ಕೊಳ್ಬೇಕು. ಇನ್ನು ಗಿಂಬಲ್ನ ಈ ಭಾಗದಲ್ಲಿರುವ ಈ ಬಟನನ್ನು ನೋಡ್ಕೊಳ್ಳಿ, ಸ್ವಿಚ್ಚನ್ನು. ಇದು zoom in zoom out, zoom in zoom out ಮಾಡಲಿಕ್ಕಿರುವಂಥದ್ದು. ಇದು ಚಾರ್ಜಿಂಗ್ ಚಾರ್ಜಿಂಗ್ ಪೋರ್ಟ್. ಸುಮಾರು ಎರಡು ಗಂಟೆ ಆರಂಭದಲ್ಲಿ ಚಾರ್ಜ್ ಮಾಡಬೇಕು ಅಂತ ಹೇಳ್ತಾರೆ. ಸಾಕಷ್ಟು ಚಾರ್ಜ್ ಮಾಡ್ಕೊಂಡು ಹೋಗೇ ಇದ್ದರೆ ಇದು ವರ್ಕ್ ಆಗೋದಿಲ್ಲ. ನೀವು ಯಾವುದೋ ಒಂದು ಉದ್ದೇಶಕ್ಕೆ ವಿಡಿಯೋಕ್ಕೆ ಹೋಗ್ತೀರಿ, ಬಟ್ ಬೇಸಿಕಲಿ ಚಾರ್ಜ್ ಇದೆಯಾ ಇಲ್ವಾ ಅಂತ ನೀವು ಗಮನಿಸೋದು ಬಹಳ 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 ಇಂಪಾರ್ಟೆಂಟ್. ಇಲ್ಲಿ ಎರಡು, ಒಂದು ಟ್ರಿಗ್ಗರ್ ಬಟನ್ ಇದೆ, ಇನ್ನೊಂದು ಸಣ್ಣ ಒಂದು ಪಾಯಿಂಟ್ ಇದೆ. ಇದನ್ನು ಎರಡರನ್ನು ಗಮನಿಸ್ಕೊಳ್ಳಿ. ಇದು ಟ್ರಿಗ್ಗರ್ ಪಾಯಿಂಟ್ ಅಂತ ಹೇಳ್ತಾರೆ. ಟ್ರಿಗ್ಗರ್ ಪಾಯಿಂಟ್ ಈ ಬಗ್ಗೆ ಇನ್ನಷ್ಟು ಅಧ್ಯಯನ ನಾನು ಮಾಡಬೇಕಷ್ಟೆ. ಇದು ಗಿಂಬಲನ್ನು ನಾವು ಕೊನೆಗೆ ಮಡಿಸಿ ಇಡಬೇಕಾದ್ರೆ ಈ ಸ್ಥಳದಲ್ಲಿ ಅದು ನಿಲ್ಲಬೇಕು. ಈ ಒಂದು ಪಾಯಿಂಟನ್ನು ನೀವು ಜಸ್ಟ್ ಗಮನಿಸಿ. ಡಿ ಜೆ ಐ ಆ್ಯಪ್ ನಾವು ಅಳವಡಿಸಿದ ಕಾರಣ ನಾವು ಇದನ್ನು ಬಳಸಿ ಶೂಟಿಂಗ್ ಮಾಡುವಾಗ ಆಗಾಗ ಇನ್ಸ್ಟ್ರಕ್ಷನ್ಸ್ ಅದೇ ಕೊಡ್ತದೆ. ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಶೂಟಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ, video videography video recording stop ಅಂತ ಹೇಳ್ತಾರೆ. ವಿಡಿಯೋ ಇಲ್ಲಿ ಬರ್ತಾ ಇದೆ ನೋಡಿ, ಫರ್ದರ್ ವಿಡಿಯೋಗ್ರಫಿ ಆಗ್ತಾ ಇಲ್ಲ, ಯಾಕಂತಂದರೆ ಸ್ಟೋರೇಜ್ ಫುಲ್ ಅಂತ ಇಲ್ಲಿ ಇನ್ಸ್ಟ್ರಕ್ಷನ್ ಬರ್ತಾ ಇದೆ. ಸೊ ನಿಮ್ಮ ಶೂಟಿಂಗ್ ಸಮಯದಲ್ಲಿ ಬೇರೆ ಬೇರೆ ಥರದ ಇನ್ಸ್ಟ್ರಕ್ಷನ್ಸನ್ನು ಅದೇ ಕೊಡುತ್ತೆ. ಅದನ್ನು ನೀವು ಗಮನಿಸಿ ಬೇಕಾದ ರೀತಿಯಲ್ಲಿ ಅದನ್ನು ಅಳವಡಿಸಿಕೊಳ್ಬೋದು. ಶೂಟಿಂಗ್ಗೆ ಆ ಆ್ಯಪ್ ನಿಮಗೆ ತುಂಬ ತುಂಬ ಸಹಾಯವನ್ನು ಮಾಡುತ್ತೆ, ಗೈಡ್ ಮಾಡುತ್ತೆ.
ಇನ್ನು ಈಗ ಶೂಟಿಂಗನ್ನು ನಾವು ಆರಂಭ ಮಾಡಿದ್ದೇವೆ. ಸ್ಟಾಪ್ ಮಾಡಬೇಕಿದ್ರೆ ಮತ್ತೆ ಈ ಬಟನನ್ನು ಬಟನನ್ನು ಪ್ರೆಸ್ ಮಾಡ್ತಾ ಇದ್ದೇವೆ. ಶೂಟಿಂಗ್ ಸ್ಟಾಪ್ ಮಾಡಿದೆವು. ಕಂಪ್ಲೀಟ್ ಪವರ್ ಸಪ್ಲೈಯನ್ನು ಈಗ ಸ್ಟಾಪ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಒಂದಷ್ಟು ಹೊತ್ತು ಪ್ರೆಸ್ ಮಾಡಿ ಇಟ್ಕೊಂಡಾಗ ಕಂಪ್ಲೀಟ್ ಪವರ್ ಸಪ್ಲೈ ಈಗ ಸ್ಟಾಪ್ ಆಯಿತು. ಕಂಪ್ಲೀಟ್ ಗಿಂಬಲ್ ಸ್ಟಾಪ್ ಆಗಿದೆ. ಇನ್ಮೇಲೆ ಇದನ್ನು ಫೋಲ್ಡ್ ಮಾಡಿ ಇಟ್ಟುಕೊಳ್ಳುವಂಥದ್ದು ಬಹಳ ಬಹಳ ಜಾಗ್ರತೆಯಿಂದ ಮಾಡಬೇಕಂತ ವಿಷಯ. ನೋಡಿ, ಈ ಭಾಗ ನಿಮ್ಮ ಫ್ರಂಟ್ಗೆ ಇಟ್ಟುಕೊಂಡ್ರೆ, ಈಗ ಮೊದಲಿಗೆ ನಾವು ಮೊಬೈಲನ್ನು ಗಿಂಬಲಿಂದ ಬೇರ್ಪಡಿಸಬೇಕು. ಅದು ಭಾಳ ಇಂಪಾರ್ಟೆಂಟ್. ನೋಡಿ, ನಾನು ಮೊಬೈಲನ್ನು ಈ ಟೇಬಲ್ ಮೇಲೆ ಇಟ್ಟು ಬಿದ್ದಿದೆ. ನೋಡಿ, ಎಷ್ಟು ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಇದೆ ಅಂದರೆ, ನೋಡಿ, ನಾವು ಇದನ್ನೆಲ್ಲ ಬಳಸುವಂಥದ್ದು ಮರದ ಟೇಬಲ್ ಅಥವಾ ಸಿಮೆಂಟ್ ಅಥವಾ ಗ್ರನೈಟ್ ಟೇಬಲ್ನಲ್ಲಿ ಮಾಡೋದು ಒಳ್ಳೆಯದು. ಗಿಂಬಲ್ನ ಕೊನೆಯ ಭಾಗ ಇಲ್ಲಿ ನೋಡ್ಕೊಳ್ಳಿ, ಈ ಭಾಗವನ್ನು ನೋಡ್ಕೊಳ್ಳಿ. ಇದನ್ನು ಕೆಳಗೆ ಈ ಥರ ಪುಲ್ ಮಾಡಬೇಕು, ಎಳಿಬೇಕು. ಎಳೆದ ಕೂಡಲೇ ಗಿಂಬಲ್ನ ಸ್ಟ್ಯಾಂಡ್ ಆಗಿ ನಿಮಗೆ ಬಳಸ್ಬೋದು. ಕರೆಕ್ಟಾಗಿ ಭದ್ರವಾಗಿ ಸ್ಟೇಬಲ್ ಆಗಿ ಗಿಂಬಲನ್ನು ಇಟ್ಟುಕೊಳ್ಳಿಕ್ಕೆ ಟ್ರೈಪಾಡ್ ಥರ ಸ್ಟ್ಯಾಂಡ್ ಇದೆ, ಇದನ್ನು ಬಳಸ್ಕೊಳ್ಬೋದು. ಅಗತ್ಯ ಇಲ್ಲ ಅಂತಾದರೆ ಈ ಥರ ಮತ್ತೆ ಅದರ ಮೂಲ ಸ್ಥಾನಕ್ಕೆ ಅದನ್ನು ಈ ಥರ ಮಾಡ್ಕೊಳ್ಬೋದು. ಇನ್ನು ಮೊಬೈಲನ್ನು ಗಿಂಬಲನ್ನು ಯಾವ ಥರ ಫೋಲ್ಡ್ ಮಾಡಬೇಕು ನೋಡಿ. ಇಲ್ಲಿ ಒಂದು ಸ್ಪಾಟನ್ನು ನಾನು ನಿಮಗೆ ಹೇಳಿದ್ದೇನೆ. ಈ ಸ್ಪಾಟನ್ನು ಗಮನಿಸಿ, ಈ ಟ್ರಿಗ್ಗರ್ನ ಮೇಲಿನ ಈ ಸ್ಪಾಟನ್ನು ಗಮನಿಸಿ. ನೋಡಿ, ಈ ಭಾಗವನ್ನು ಈಗ ಭದ್ರವಾಗಿ ಆ ಸ್ಪಾಟ್ನಲ್ಲಿ ಗಿಂಬಲ್ನ ಆರ್ಮ್ ಕೂತ್ಕೊಳ್ಬೇಕು. ಗಿಂಬಲನ್ನು ವಾಪಸ್ಸು ಫೋಲ್ಡ್ ಮಾಡಬೇಕಾದ್ರೆ ಆರ್ಮ್ ಫೋಲ್ಡ್ ಮಾಡಿ ಅದಕ್ಕೊಂದು ಲಾಕ್ ಸಿಸ್ಟಮ್ ಇದೆ. ಆ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ನೋಡಿ, ಇದು ನಿಮ್ಮ ಫ್ರಂಟ್ ಪೋರ್ಷನಿಗೆ ಹೀಗೆ ತಕ್ಕೊಳ್ಳಿ. ನೋಡಿ, ಈ ಥರ ಇಲ್ಲಿ ಲಾಕ್ನಲ್ಲಿ ಅದು ನಿಲ್ಲುವ ಹಾಗೆ ಲಾಕ್.
ಇವಾಗ ಲಾಕ್ ಆಗಿದೆ. ಇನ್ನು ಗಿಂಬಲನ್ನು ಭದ್ರವಾಗಿ ನಿಮ್ಗೆ ಕೊಟ್ಟಂತಹ ಗಿಂಬಲ್ನ ಅದರ ಮೂಲ ಸ್ಥಾನ ಭದ್ರವಾಗಿ ಕಂಪನಿ ಕೊಟ್ಟಂಥ ಪೌಚ್ನಲ್ಲಿ ಇದನ್ನು ಹಾಕಬೇಕು. ಇನ್ನು ಮೊಬೈಲ್ ಮತ್ತು ಗಿಂಬಲನ್ನು ನಾವು ಬೇಕಾದ ಕಡೆ ಶೂಟಿಂಗಿಗೆ ಬೇಕಾದ ಕಡೆ ನಾವು ತಗೊಂಡು ಹೋಗಬೇಕಿದ್ರೆ ನಾನೇನು ಮಾಡಿದ್ದೇನೆ, ನಾನು ಬೇರೆ ಒಂದು ಚೀಲವನ್ನು, ಒಂದು ಬ್ಯಾಗನ್ನು ನಾನು ಪರ್ಚೇಸ್ ಮಾಡಿದೆ, ಔಟ್ಸೈಡ್ ಮಾರ್ಕೆಟಿಂದ ಪರ್ಚೇಸ್ ಮಾಡಿದೆ. ಸೊ ಇದರಲ್ಲಿ ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಗಿಂಬಲನ್ನು ಇದರ ಒಳಗೆ ಭದ್ರವಾಗಿ ಇಟ್ಟುಕೊಳ್ತೇನೆ. ಈ ಎರಡು ಇದರಲ್ಲಿ ನಾನು ಉಳಿದಂತಹ ಕ್ಲಿಪ್ಪಿನ ಬಾಕ್ಸ್ ಕ್ಲಿಪ್ಪಿನ ಬಾಕ್ಸ್ ನಾನು ನಿಮಗೆ ತೋರಿಸಿದೆ, ಕ್ಲಿಪ್ಪಿನ ಬಾಕ್ಸ್ ಇದರೊಳಗೆ ಇಟ್ಟುಕೊಳ್ತೇನೆ. ಸೊ ಗಿಂಬಲ್ಗಾಗಿ ನಾನು ಸೆಪ್ರೇಟ್ ಒಂದು ಬ್ಯಾಗನ್ನು ಇಟ್ಕೊಂಡಿದ್ದೇನೆ, ಆ ಬ್ಯಾಗನ್ನು ಹಾಕ್ಕೊಂಡು ಹೋಗ್ತೇನೆ. ಸೊ Gimbal ಭದ್ರವಾಗಿ ನನ್ನ ಜೊತೆಗಿರ್ತದೆ. ಮೊಬೈಲ್ ಒಂದು ಸ್ಟೋರೇಜ್ ಬೇರೆ, Gimbal ಸ್ಟೋರೇಜಿಗೆ ಬೇರೆ ಬೇರೆ ಎರಡು ಬ್ಯಾಗ್ಗಳನ್ನು ನಾನು ಯೂಟ್ಯೂಬ್ ಶೂಟಿಂಗ್ ಹೋಗುವಾಗ ನಾನು ಬಳಸ್ಕೊಳ್ತೇನೆ. ಸ್ನೇಹಿತರೆ, ನೀವು ಏನು ಎಷ್ಟು ತಿಳ್ಕೊಂಡಿದ್ದರೂ ಸಾಕಷ್ಟು ಇದಕ್ಕೆ ಅಧ್ಯಯನ ಮಾಡಿ ಪ್ರಯೋಗ ಮಾಡೋದು ಬಹಳ ಇಂಪಾರ್ಟೆಂಟು. ಪ್ರಯೋಗ ಮಾಡಿದ ಮೇಲೆ ನಿಮಗೆ ಫುಲ್ ಜ್ಞಾನ ಬರ್ಬೋದು, ನೀವು ಎಷ್ಟೇ ವೀಡಿಯೋಗಳನ್ನು ನೋಡ್ಬೋದು. But the success begins from the first step of using the gimbal. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಯನ್ನು ನಾವು ತಿಳ್ಕೊಳ್ಬೇಕಿದ್ರೆ ಯೂಟ್ಯೂಬ್ನಲ್ಲಿ D J I Osmo mobile seven tutorial ಅಂತ ನೀವು ಸರ್ಚ್ ಮಾಡಿದರೆ ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ಇನ್ನಷ್ಟು ನಿಮಗೆ ನಾಲೆಜ್ ಬರ್ಬೋದು. ಕಂಪನಿಯ ಹೆಸರು, ಮೊಬೈಲ್ನ ಮಾಡೆಲ್ ಸಹಿತವಾಗಿ ಟ್ಯೂಟೋರಿಯಲ್ನ ಸರ್ಚ್ ಮಾಡಿಕೊಳ್ಳಿ. ಬೇಕಾದಷ್ಟು ಮಾಹಿತಿಗಳ ಮಹಾಪೂರ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗ್ಬೋದು. So wish you all every success ಸ್ನೇಹಿತರೆ. ನಿಮ್ಮ ಮುಂದಿನ ವಿಡಿಯೋಗಳು ಜನರ ಮೆಚ್ಚುಗೆಯನ್ನು ಗಳಿಸಲು ಈ Gimbal ನಿಮಗೆ ಸಹಕಾರಿಯಾಗಲಿ ಅಂತ ಆಶಿಸ್ತೇನೆ. ಎಲ್ಲರಿಗೂ ವಂದನೆಗಳು.